ನಮಸ್ಕಾರ ಎಲ್ಲರಿಗೂ. ಇವತ್ರಿ ಉತ್ತರ ಕರ್ನಾಟಕದ ಭಾಳ ಎಲ್ಲ ಅಡುಗೆಗಳಿಗೆ ಸ್ಪೆಷಲ್ ಆಗಿರುವಂತಹ ಮಸಾಲೆ ಖಾರ. ಇದು ಒಂದು ಮಸಾಲೆ ಇದ್ರ ಸಾಕ್ರಿ, ಬೇರೆ ರೀತಿ ಯಾವುದೇ ಮಸಾಲೆಯನ್ನು ನೀವು ಬಳಸೋದು ಬೇಕಾಗಿಲ್ಲರಿ. ಅಷ್ಟು ಸುಲಭವಾಗಿ ನಿಮಗೆ ಮನೆಯೊಳಗನ ಯಾವ ರೀತಿ ಮಸಾಲೆ ಖಾರನ ಪರ್ಫೆಕ್ಟಾಗಿ ಒಂದು ಕೆ ಜಿ ಅಳತೆ ಒಳಗೆ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ನೋಡಿ, ನಾವು ಈಗಾಗಲೇ ನಿಮಗೆ ಉತ್ತರ ಕರ್ನಾಟಕದ ಮಸಾಲೆ ಖಾರ ಬೇರೆ ರೀತಿ ಒಳಗೆ ತೋರಿಸಿದ್ದೀವಿ. ಇವತ್ತು ನಿಮಗೆ ಮತ್ತೊಂದು ಸರಳ ವಿಧಾನದಾಗ ತೋರಿಸ್ತೀವಿ. ಅದೇ ರೀತಿ ನಾವು ನಿಮಗೆ ಅಚ್ಚ ಖಾರದ ಪುಡಿಯನ್ನು ತೋರಿಸಿದ್ದೀವಿ. ಮನೆಯೊಳಗನ ಮಿಕ್ಸರ್ ಜಾರ್ದಾಗನ ಭಾಳ ಚಂದಂಗೆ ತೋರಿಸಿದ್ದೀವಿ. ಇವತ್ತ ಮಸಾಲೆ ಖಾರ ನೋಡಕ್ರೆ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಾಕಾವು ಅಂತೇಳಿ ನಿಮಗೆ ಎಲ್ಲಾನು ಕಾಣಾಕತ್ತಾವ್ರಿ. ಇವೆಲ್ಲ ರೆಡಿ ಇರ್ಬೇಕ್ರಿ. ಆಮೇಲೆ ತ ಭಾಳ ಸಿಂಪಲ್ ಆಗಿ ಇದ್ರ ಅಳತೆಗಳನ್ನ ನಿಮಗೆ ಡಿಸ್ಕ್ರಿಪ್ಷನ್ನಾಗ ಅಥವಾ ಕಮೆಂಟ್ ಬಾಕ್ಸ್ದಾಗ ಸಿಗ್ತೈತ್ರಿ. ಈಗ ಇಲ್ಲಿ ಮೆಣಸಿನ್ಕಾಯಿ ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಅದಾವು, ಮತ್ತು ಇದೇನೈತ್ರಲ್ಲ ಅಚ್ಚ ಖಾರದ ಪುಡಿ ಮೊದಲು ಮಾಡಿದ್ದ ಐತ್ರಿ. ಹಂಗೆ ಉಳ್ದಿದ್ದನ್ನ ಒಂದೊಂದು ಒಂದೊಂದು ಮತ್ತೆ ನಿಮಗೆ ವಿಡಿಯೋದಾಗ ತೋರ್ಸ್ಕೊಂತ ಹೋಗ್ತೀವಿ. ಈಗ ಶುರು ಮಾಡೋಣ ಬರ್ರಿ. ಆಮೇಲೆ ನೋಡ್ರಿ, ಒಂದು ಎರಡು ನೂರ ಐವತ್ತು ಗ್ರಾಮಷ್ಟ ಬ್ಯಾಡಗಿ ಮೆಣಸನ್ನ ತಗೊಂಡ ನಾವಿಲ್ಲಿ ರೋಸ್ಟ್ ಮಾಡ್ಬೇಕ್ರಿ, ಅಂದ್ರೆ ಹುರಿಬೇಕಷ್ಟೇ ರೀ. ನೀವು ಮಳೆಗಾಲದಾಗ ಅದು ಮಾಡತ್ತಿದ್ರಿ ಅಂತಂದ್ರೆ ಡೈರೆಕ್ಟ್ ಹಿಂಗೆ ಮಾಡ್ಬೋದು ರೀ. ಬೇಸಿಗೆ ಮಾಡತ್ತಿದ್ರೆ ನೀವು ಸ್ವಲ್ಪ ಬಿಸಿಲಾಗಿಟ್ಟು ಆಮೇಲೆ ತೊಗೊಂಬಂದ್ರೂ ನಡಿತೈತ್ರಿ. ಬರಬ್ಬರಿಯಾಗಿ ನೀವು ಅವನ್ನ ಹುರಿದು ತಕ್ಕೊಳ್ಬೇಕ್ರಿ. ಹಿಂಗೆ ಒಂದು ಎರಡು ಸಲ ಮಾಡ್ಕೊಂಡ ಒಂದು ಪರಾತ್ನ್ಯಾಗ ಹಾಕಿ ಇಟ್ಬಿಡ್ನೋರಿ. ಇನ್ನು ಮುಂದಕ್ಕೆ ಈ ಮೆಣಸಿನ್ಕಾಯಿಗಳನ್ನ ಹಾಕಿಟ್ಟಂತ್ರ ಏನು ಮಾಡ್ರಿ, ಮನೆಯೊಳಗೆ ಒಂದು ಅರಿಶಿನ ಕೊಂಬು ಇರ್ತೈತ್ರಲ್ಲ, ಅದನ್ನು ಒಂದು ಅರ್ಧ ತೊಗೊಂಡ ಅದನ್ನು ಹಿಂಗೆ ಕುಟ್ಟಿ ಇಟ್ಕೋರಿ. ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟ ಅದಾದ ನಂತರ ಇದು ಕುಟ್ಟಿದ್ದೇನು ಅರಿಶಿನ ಐತ್ರಲ್ಲ ಅದನ್ನ ಹಾಕೋಣ. ನಿಮ್ಮ ಅಡುಗೆಗೆ ಮ್ಯಾಲಿಂದ ಹಾಕ್ತಿರ್ತಾರಲ್ಲ ಒಬ್ಬೊಬ್ರು, ಇದನ್ನು ಸ್ಕಿಪ್ ಮಾಡಿದ್ರು ನಡಿತೈತಿ, ಹಾಕಿದ್ರು ನಡಿತೈತ್ರಿ. ಅಷ್ಟ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಒಂದು ಐವತ್ತು ಗ್ರಾಮ್ ಅಷ್ಟ ನೀವೇನು ತಗೋರಿ, ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನ ತಗೋರಿ. ಹಂಗೆ ಇಲ್ಲಿ ಶಾಯಿ ಜೀರಾ ಮತ್ತು ನಾರ್ಮಲ್ ಜೀರಿಗೆ ಇರ್ತಾವಲ್ಲ ಅವನ್ನೂ ತಗೋರಿ. ಎರಡು ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು ತಗೋರಿ. ಮತ್ತು ಒಂದು ನಾಲ್ಕು ಚಕ್ರ ಮೊಗ್ಗು, ಒಂದು ಹತ್ತು ಗ್ರಾಮ್ ಅಷ್ಟು ನೀವು ಚಕ್ಕೆ, ಹತ್ತರಿಂದ ಒಂದು ಹದಿನೈದು ಗ್ರಾಮ್ ಅಷ್ಟು ಚಕ್ಕೆ, ನಾಲ್ಕು ಏಲಕ್ಕಿ ಮತ್ತು ಒಂದು ಕಪ್ಪು ಏಲಕ್ಕಿಯನ್ನು ನೀವು ತಗೋರಿ. ಹಂಗೆ ಒಂದು ಎರಡು ಮೂರು ಇಲ್ಲಿ ಹಿಂಗೆ ಜಾಯಪತ್ರೆ ಹೂ ಇರ್ತಾವ್ರಲ್ಲ ಅವನ್ನ ತಗೋರಿ. ಎರಡು ತೊಗೊಂಡ್ರು ಸಾಕ್ರಿ. ಅಷ್ಟು ಹಾಕಿ ನೀವು ಇಲ್ಲಿ ಬರೋಬ್ಬರಿಯಾಗಿ ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಇದಾದ ನಂತರ ನೀವಿಲ್ಲಿ ಲವಂಗ, ಅದಾದ ನಂತರ ಕಾಳು ಮೆಣಸು ಎರಡು ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಅಷ್ಟು ಅಷ್ಟೇ ರೀ. ಅದಾದ ನಂತರ ಕಲ್ಲು ಹೂವು ಅಂತ ಸಿಗ್ತೈತಿ ನಿಮಗೆ ಎಲ್ಲ ಕಡೆ ಕಲ್ಲು ಹೂವು. ಅದಾದ ನಂತರ ಇಲ್ಲಿ ಮೆಂತೆ ಕಾಳು ಒಂದು ಅರ್ಧ ಟೀ ಸ್ಪೂನ್ ಒಳಗೆ ಒಂದು ಈಟ್ ಕಡಿಮೆ ರೀ. ಅದಾದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾನನ್ನು ನೀವು ತಗೋರಿ. ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಳ್ಳು, ಅದಾದ ನಂತರ ಗಸಗಸೆಯನ್ನು ಒಂದು ತೊಲೆ ಅಂದ್ರೆ ಹತ್ತು ಗ್ರಾಮ್ ತಗೋರಿ. ಅದಾದ ನಂತರ ಒಂದು ನಾಲ್ಕರಿಂದ ಐದು ಪುಲಾವ್ ಎಲೆ ಇಷ್ಟು ಹಾಕಿ ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಕೊಡ್ರಿ. ಆಮೇಲೆ ತ ನಿಮಗೆ ಅಳತಿ ಲೆಕ್ಕಕ್ಕೆ ಹತ್ತಂಗಿಲ್ಲ ರೀ, ಬರೋಬ್ಬರಿ ಗೊತ್ತಾಗಲ್ಲ ಅಂತಂದ್ರೆ ನೀವು ಮಸಾಲೆ ಅಂಗಡಿಗೆ ಹೋಗಿ ಒಂದು ಕಿಲೋ ಮಸಾಲೆ ಖಾರಕ್ಕೆ ಅಳತಿ ಕೊಡ್ರಿ ಅಂತಂದ್ರೆ ನಮ್ಮ ಕಡೆ ಎಲ್ಲ ಶಾನೆಗಳು ಇರ್ತಾರೆ, ಕರೆಕ್ಟಾಗಿ ಕೊಟ್ಟು ಬಿಡ್ತಾರೆ. ಆಮೇಲೆ ತ ಇಲ್ಲಿ ಕರಿಬೇವು ಒಂದು ಮುಷ್ಟಿ ಒಳಗೆ ಕರಿಬೇವು ಚಲೋ ಅಂತಂದು ಕರಿಬೇವನ್ನ ತೊಗೊಂಡು ಹಾಕಿ ಅದು ಹಿಂಗೆ ಕ್ರಿಸ್ಪಿ ಆಗುತ್ತನ ನೀವು ಸ್ವಲ್ಪ ರೋಸ್ಟ್ ಮಾಡ್ಬೇಕ್ರಿ. ನಿಮಗೆ ಗೊತ್ತಾಗ್ತತಿ ಅವೆಲ್ಲ ಕ್ರಿಸ್ಪಿ ಆಗತ್ತಾವ ಅಂತೇಳಿ ಕರಿಬೇವು. ಅವಾಗ ಒಂದು ಪ್ಲೇಟ್ನ್ಯಾಗ ಇವನ್ನ ತಕ್ಕೊಂಡ್ರೆ ಮುಗಿದೋಯ್ತ್ರಿ. ಇನ್ನು ಇದನ್ನು ಸ್ವಲ್ಪ ನೀವು ಆರಾಕ ಬಿಟ್ಟುಬಿಡ್ರಿ. ಇನ್ನು ಮುಂದಕ್ಕೆ ಅಂದ್ರೆ ರೀ, ನಾವಿಲ್ಲಿ ಈ ಒಣ ಕೊಬ್ಬರಿ ಅಥವಾ ಬಾಬ್ರಿ ಕೊಬ್ಬರಿ ಇರ್ತೈತ್ರಲ್ಲ, ಅದನ್ನ ಒಂದು ಅಂದ್ರೆ ಎರಡು ಬಟ್ಲದಷ್ಟು ನಾವಿಲ್ಲಿ ತುರಿ ಮಾಡಿ ತೊಗೊಂಡಿದ್ದೇವೆ, ತುರಿ ತೊಗೊಂಡಿದ್ದೇವೆ ರೀ. ನೀವು ಹೋಳಿ ಅಂದ್ರೆ ಹೆರ್ಚಿ ತೊಗೊಂಡ್ರು ನಡಿತೈತಿ, ಪೂರ್ತಿ ಎಣ್ಣೆ ಕರ್ ತಕ್ಕೋತಾರೆ ಒಬ್ಬೊಬ್ಬರ. ಆದ್ರೆ ನಾವಿಲ್ಲಿ ಹಂಗೆ ಸ್ವಲ್ಪ ಎಣ್ಣೆ ಮ್ಯಾಲಿಂದ ಹಾಕಿ ಫ್ರೈ ಮಾಡಾಕತ್ತೀವಿ ಅಷ್ಟೇ ರೀ. ನಿಮಗೆ ಆಗಲೇ ಹೇಳ್ದಂಗೆ ಉಳಿದಿದ್ದು ಎಲ್ಲ ಅಳತೆ ಒಂದು ಕೆ ಜಿಗೆ ನಿಮ್ಗೆ ಅಂಗಡಿಯಾಗ ಕೇಳಿದ್ರೂ ಕೊಟ್ಟು ಬಿಡ್ತಾರೆ ರೀ. ಆಮೇಲೆ ಮಸಾಲೆ ಒಂದು ಸ್ವಲ್ಪ ಕಡಿಮೆ ಆದ್ರೆ ನಡಿತೈತ್ರಿ, ಆದ್ರೆ ಹೆಚ್ಚು ಹಾಕಕ್ಕೆ ಹೋಗಬೇಡ್ರಿ, ಅದನ್ನು ನೆನಪಿಟ್ಕೋರಿ. ಈಗ ಕೊಬ್ಬರಿ ನಾವು ಬರಬ್ಬರಿಯಾಗಿ ಹುರಿದ ಬರಬ್ಬರಿಯಾಗಿ ರೋಸ್ಟ್ ಮಾಡಿ ಈ ರೀತಿ ತಕ್ಕೊಂಡು ಪ್ಲೇಟ್ನಾಗ ಇಟ್ಟಿದ್ದೆವು. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಅದ ಕಡಾಯಿಯೊಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಬೆಳ್ಳುಳ್ಳಿ ಹೆಸರು, ದಮ್ಮೊಂದು ಬೆಳ್ಳುಳ್ಳಿ ಒಂದು ಹೆಸರು ಇಷ್ಟು ಹಾಕಿದ್ದೀವಿ. ನೀವು ಸಣ್ಣ ಇದ್ರೆ ಎರಡು ಹಾಕ್ರಿ. ಅದಾದ ನಂತರ ಅದಕ್ಕೊಂದಿಟ್ಟು ಶುಂಠಿ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕಾಕತ್ರಿ. ನೀವು ಚಲೋ ಒಬ್ಬೊಬ್ಬರು ಹಾಕ್ತಾರೆ, ಒಬ್ಬೊಬ್ಬರು ಹಾಕಂಗಿಲ್ಲ. ನಿಮಗೆ ಮುಂದೆ ಹಾಕ್ಲಿಲ್ಲ ಅಂದ್ರೆ ಹೆಂಗೆ, ಹಾಕಿದ್ರೆ ಹೆಂಗೆ ಅಂತ ಹೇಳ್ತೇನೆ ರೀ. ಇಲ್ಲಿ ಈ ಕೊತ್ತಂಬರಿಯನ್ನು ಚಲೋ ಹೊತ್ನಂಗೆ ತೊಳೆದ ಆಮೇಲೆ ತೆರಿಚಿ ಎಲ್ಲ ನೀರು ಆರಿಸಿ ಹಾಕಿದ್ದೇವೆ. ಈಗ ದಂಟು ಸಮೇತ ಹಾಕಿ ಅದನ್ನು ನೀವು ಫ್ರೈ ಮಾಡ್ಕೊಳ್ಬೇಕಾಕೈತ್ರಿ. ಐತಿಲ್ಲ ಆ ಶುಂಠಿ ಆಮೇಲೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಅದನ್ನು ಫ್ರೈ ಮಾಡಿ ಒಂದು ಪ್ಲೇಟ್ನಾಗ ತಕ್ಕೊಂಡು ಇಟ್ಕೊಂಡ್ಬಿಡ್ರಿ. ಇನ್ನು ಮತ್ತು ಕಡಾಯಿಯೊಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಹಿಡಿದು ಆದ ನಂತರ ಅದ್ರಾಗ ಒಂದು ನಾಲ್ಕು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಗಳನ್ನು ನೀವು ಹಾಕಿ ಬರೋಬ್ಬರಿಯಾಗಿ ಇದನ್ನು ಫ್ರೈ ಮಾಡ್ಬೇಕ್ರಿ. ಈಗ ನೋಡ್ರಿ, ಇದನ್ನು ಎಲ್ಲಿ ತನಕ ಫ್ರೈ ಮಾಡ್ಬೇಕಂತಂದ್ರೆ ಹಿಂಗೆ ಕೆಂಪು ಕಾಣ್ಬೇಕ್ರಿ, ಹಂಗೆ ಸಾಫ್ಟಾಗಿ ಕೆಂಪು ಆಗುತ್ತನ ನೀವು ಬಳೋತನ ಅದನ್ನು ಫ್ರೈ ಮಾಡ್ಕೊಂಡು ಇಟ್ಕೋಬೇಕ್ರಿ. ಇನ್ನು ಆಗಲೇ ಏನು ರೋಸ್ಟ್ ಮಾಡಿಟ್ಕೊಂಡಿದ್ರಲ್ಲ, ನಾವು ಇಲ್ಲಿ ಮನೆ ಒಳಗಡೆ ಮಾಡಿ ತೋರ್ಸಕತ್ತೀವಿ, ನೀವು ಹೊರಗಿಂದನೂ ಮಾಡ್ಕೊಂಡು ಬರ್ಬೋದು. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿಗೆ ಉಪ್ಪು ಹಾಕಿ ಗರ್ರ ಅಂತ ಹೇಳಿ ಅನ್ಸೋದ್ರಿ ಅಷ್ಟೇ ರೀ, ಮತ್ತೇನೂ ಇಲ್ಲ. ಆದ್ರೆ ಮಿಕ್ಸರ್ ಚಲೋ ಇರ್ಬೇಕು ಅಷ್ಟೇ ರೀ. ನಿಮಗೆ ಮನೆ ಒಳಗನ ಮಾಡಂತ ಹೇಳಂಗಿಲ್ಲ ರೀ ನಾವು. ನೀವು ಹೋಗಿ ಹೊರಗೆ ಎಲ್ಲಿ ಖಾರ ಕೊಡ್ತಾರಲ್ಲ ಅಲ್ಲಿ ಕೊಡ್ಸ್ಕೊಂಡು ಬಂದ್ರೆ ನಿಮ್ಗೆ ಈಸಿ ಆಗ್ತೈತಿ ಮತ್ತು ಸರಳನೂ ಆಗ್ತೈತಿ ರೀ. ನಾವು ನಿಮಗೆ ತೋರಿಸೋ ಸಲುವಾಗಿ ಇಲ್ಲೇ ಮಿಕ್ಸರ್ ಜಾರ್ದಾಗ ಮಳೆಗಾಲದಿಂದ ಹೆಂಗೆ ಪಟ್ನ ಮಾಡ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಡಕತ್ತೀವಿ ಅಟ್ಟ ರೀ. ಈಗ ನೋಡ್ಬೋದು ನೀವು ಗರ್ರ ಅನ್ಸಾಕತ್ರಿ ಅಂತಂದ್ರೆ ಏಕದಮ್ ಪುಡಿ ಮಾಡಿ ಒಗಿತೈತ್ರಿ. ಆದ್ರೆ ನೋಡ್ಬೋದು ನೀವು, ನಾವು ಸ್ವಲ್ಪ ದಪ್ಪ ಬಿಟ್ಟಿದ್ದೀವಿ, ಭಾಳ ಪುಡಿ ಮಾಡಕ್ಕೆ ಹೋಗಿಲ್ಲ. ಅಚ್ಚ ಖಾರದ ಪುಡಿ ನಿಮಗೆ ನಾವು ಮೊದಲು ತೋರಿಸಿದೇವೆ ರೀ, ಆದ್ರೆ ಇಲ್ಲಿ ಅಟ್ಟು ಸಣ್ಣ ಮಾಡಿಲ್ಲ, ನಾವು ಸ್ವಲ್ಪ ದಪ್ಪ ಬಿಟ್ಟಿದ್ದೀವಿ. ಆಮೇಲೆ ತ ಚಾನಿಗೆ ಹಾಕಿ ಅದನ್ನು ಚಾನ್ಸ್ಕೊಳಕತ್ತೀವಿ ರೀ, ಗೊತ್ತಾತಿಲ್ಲ. ಈಗ ಏಕದಮ್ ಪದ್ಧ ಸರಿಯಾಗಿ ಒಂದು ಪರಾತ್ನಾಗ ಈ ರೀತಿ ಖಾರ ಚಾನ್ಸ್ ರೀ. ಇದಕ್ಕಿಂತ ಮೊದಲು ತೋರಿಸಿದೇವಲ್ಲ ಅಚ್ಚ ಖಾರದ ಪುಡಿ, ಅದ್ರೊಳಗೆ ನಾವು ಪೂರ್ತಿ ಸಣ್ಣ ಮಾಡಿದ್ದೀವಿ, ಅದು ಇಲ್ಲೈತಿ ತೀತಿರ್ಲ. ಇದು ಒಂದು ಅರ್ಧ ಕೆ ಜಿ ಅಷ್ಟೈತಿ. ಇದನ್ನು ನಾವೀಗ ಇಲ್ಲೇ ತೊಗೊತೇವ್ರಿ. ಎರಡನ್ನೂ ಮಿಕ್ಸ್ ಮಾಡಾಕತ್ತೀವಿ ತೀತಿರ್ಲ. ನೀವು ಟೋಟಲಾಗಿ ಒಂದೇ ಸಲ ಮಾಡಾವಿದ್ರಿ ಅಂದ್ರೆ ಹಿಂಗೆ ಪೂರ್ತಿ ಖಾರ ತೊಗೊಂಡ್ರು ನಡೀತೈತ್ರಿ.
ನೋಡಿ, ಎರಡನ್ನೂ ನಾವು ಇಲ್ಲಿ ಒಂದ ಪರಾತ್ನಾಗ ಹಾಕಿ ಅದನ್ನು ಸ್ವಲ್ಪ ಇರ್ಲಿ ಅಂತ ಈ ಚಾನ್ಸ್ ತೊಗೊಂಡು ಹಿಂಗೆ ಗಂಟೆ ಗಂಟೆ ಇಡ್ತಾವ್ರಿ. ಅವನು ಒಡೆದ ಇದೇ ಖಾರದಾಗನ ಮಿಕ್ಸ್ ಮಾಡಾಕತ್ತೀವಿ. ಟೋಟಲ್ ಇಲ್ಲಿ ಒಂದು ಕೆ ಜಿ ಅಷ್ಟು ಆಗ್ತೈತಿ. ಈಗ ಇದನ್ನು ನಾವು ಕಂಪ್ಲೀಟಾಗಿ ಮಿಕ್ಸ್ ಮಾಡಿದೆವು. ಅಂದ್ರೆ ನಾವು ನಿಮಗೆ ಈಗಾಗಲೇ ತೋರಿಸಿದ ಅಚ್ಚ ಖಾರದ ಪುಡಿ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೀವು ನೋಡ್ಕೊಂಡು ಬರಬೇಕಾಕತ್ರಿ. ಅದಾದ ನಂತರ ಉಳಿದಿದ್ದ ಮಸಾಲೆ ಏನೈತಿರಲ್ಲ ಮಿಕ್ಸರ್ ಜಾರ್ದಾಗ ಹಾಕುನು. ಹಾಕಿ ಅದನ್ನು ನಾವು ಗರ್ರ ಅಂಥೇಳಿ ಅಣಸುನು ರೀ. ಪುಡಿ ಮಾಡ್ಕೊಂಡು ಬರ್ನೋ ರೀ, ಬರೋಬ್ಬರಿಯಾಗಿ ಆಗ್ತೈತಿ. ಆಮೇಲೆ ತ ಈ ಖಾರ ನೀವು ಒಂದು ವರ್ಷ ಗಂಟ್ಲೆ ಇಟ್ಕೊಳ್ಬೋದು ರೀ, ಭಾಳ ಚಲೋ ಉಳಿತೈತಿ, ಭಾಳ ಮಸ್ತ್ ಇರ್ತೈತಿ. ಈಗ ಈ ಮಸಾಲೆನೂ ನಾವು ಗರ್ರ ಅನಿಸಿದೀವಿ, ಅದನ್ನು ಆ ಖಾರದೊಳಗೆ ಕೆಂಪು ಖಾರದೊಳಗೆ ತೊಗೊಂಬಂದು ಹಾಕೋನು ರೀ. ಹಾಕಿ ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ನೋ ರೀ. ಆಮೇಲೆ ತ ಅದಕ್ಕಿಂತ ಮೊದಲು ಈ ಒಣ ಕೊಬ್ಬರಿನೂ ಒಂದ್ಸಲ ಮಿಕ್ಸರ್ಗೆ ಹಾಕೊಂಡು ಬರ್ರಿ. ಆಮೇಲೆ ತ ನಿಮಗೆ ಆಗಲೇ ಹೇಳ್ದಂಗೆ ಮೊದಲು ನಾವು ಅಚ್ಚ ಖಾರದ ಪುಡಿ ತೋರಿಸಿದಿವ್ರಲ್ಲ, ಆ ವಿಡಿಯೋ ನೋಡಿದ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಅದ್ರಾಗ ನಾವು ಖಾರದ ಮೆಣಸಿನ್ಕಾಯನ್ನು ಸೇರಿಸಿದ್ದೇವೆ. ಇದರಿಂದ ನಮ್ಮ ಖಾರ ಬರೋಬ್ಬರಿಯಾಗಿ ಇಲ್ಲಿ ತಯಾರಾಗ್ತೈತಿ. ನಿಮಗೆ ಕನ್ಫ್ಯೂಸ್ ಇದ್ರೆ ನೀವು ಮತ್ತೊಮ್ಮೆ ಅದನ್ನು ಹೋಗಿ ವಿಡಿಯೋ ನೋಡ್ಕೊಂಡು ಬರ್ರಿ. ಕೊಬ್ಬರಿನೂ ಬರೋಬ್ಬರಿಯಾಗಿ ರುಬ್ಬಿ ಇದಕ್ಕೆ ನಾವು ಖಾರಗಳನ್ನ ಸೇರಿಸ್ಬಿಡ್ನು. ಹಂಗೆ ಸೇರಿಸಿದಾದ ನಂತರ ಇದನ್ನು ಕಲಸೋದು ಹೆಂಗ್ರಿ ಅಂತಂದ್ರೆ ನೀವು ಕೈಯಿಂದ ತಿಕ್ಕಿ ಕಲಸ್ಬೇಕಾಕತ್ರಿ. ಅಂದ್ರಣ ಬರೋಬ್ಬರಿಯಾಗಿ ಅದು ಮಿಕ್ಸ್ ಆಗ್ತೈತಿ. ಚಲೋ ತಂಗಿ ಮಸಾಲೆ ಮತ್ತು ಖಾರ ಗೊತ್ತಾಗ್ಲಾರ್ದಂಗೆ ಆ ಖಾರ ಜೊತೆ ಸೇರಿಬಿಡ್ತೈತಿ ರೀ. ಏಕದಮ್ ಪದ್ಧಸ್ರಿಯಾಗಿ ಆಗ್ತೈತಿ. ಇಷ್ಟ ನೀವು ಮಾಡ್ಕೊಳ್ಬೋದು. ನಿಮಗೆ ಬೆಳ್ಳುಳ್ಳಿ ಹಾಕಕ್ಕೆ ಇಷ್ಟ ಇಲ್ಲ ಅಂತಂದ್ರೆ, ಇಲ್ಲ ನೀವು ಬೆಳ್ಳುಳ್ಳಿ ಹಾಕ್ತೀನಿ ಅಂತಂದ್ರೆ, ಉಳ್ಳಾಗಡ್ಡಿನೂ ಸೇರಿಸ್ತೀನಿ ಅಂತಂದ್ರೆ ಉಳಿದಿದ್ದೇನಿತ್ರಲ್ಲ ಅದನ್ನೆಲ್ಲ ಮಿಕ್ಸರ್ ಜಾರ್ದಾಗ ಹಾಕಿ ಪೇಸ್ಟ್ ಮಾಡ್ಕೊಂಡು ಬರೋದ್ರಿ. ನೆನಪಿಟ್ಕೊರಿ, ನೀರು ಗೀರು ಅದು ಏನೂ ಸೇರ್ಸಂಗಿಲ್ಲ. ಬರೋಬ್ಬರಿಯಾಗಿ ಅದನ್ನು ಹಿಂಗೆ ರುಬ್ಕೊಂಡು ಬರಬೇಕು. ಅದನ್ನು ರುಬ್ಕೊಂಡು ಬಂದ ಖಾರದೊಳಗೆ ಹಾಕಿ ಇದನ್ನೂ ಕಂಪ್ಲೀಟಾಗಿ ಕೂಡ್ಕೊಳ್ಳುವಂಗೆ ಮಿಕ್ಸ್ ಮಾಡ್ಬೇಕ್ರಿ. ನಿಮ್ಗೆ ಇದೇ ಹೇಳ್ದಂಗೆ ನೀವು ಇದನ್ನು ಸೇರಿಸೋದು ಒಲ್ಲೆ ಅಂತಂದ್ರೆ ನಡಿತೈತಿ. ಹಂಗನು ಮಾಡ್ಕೊಳ್ಬೋದು, ಹಿಂಗನು ಮಾಡ್ಕೊಳ್ಬೋದು. ಉತ್ತರ ಕರ್ನಾಟಕದಾಗನ ಮಂದಿನ ಕೇಳಿದ್ರಿ ಅಂತಂದ್ರೆ ನಿಮಗೆ ಅವ್ರು ಬೇರೆ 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 ವಿಧಾನ ತೋರಿಸ್ತಿರ್ತಾರಲ್ಲ. ಈಗ ನೋಡ್ಬೋದು, ಅದನ್ನು ಮಿಕ್ಸ್ ಮಾಡಿದಾಗ ಸ್ವಲ್ಪ ನಿಮಗೆ ಈ ಮಸಾಲೆ ಖಾರ ಗಂಟು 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 ಉಳ್ದಂಗೆ ಕಾಣ್ತಿರ್ತೈತಿಲ್ಲ, ಈಗ ಹಂಗೆ ಕಾಣಕತ್ತೈತಿ. ಹಿಂಗೆ ನೀವು ಆರಾಮ್ ಸರಿಯಾಗಿ ಅದನ್ನು ತಿಕ್ಕಿ ಕಂಪ್ಲೀಟಾಗಿ ಕುಡ್ಕೊಳ್ಳೋ ಹಂಗೆ ಮಾಡಿ ಮಸಾಲೆ ಖಾರ ರೆಡಿ ಮಾಡ್ಕೊಳ್ಬೋದು ರೀ. ಕಡಕ್ ರೊಟ್ಟಿಗೆ, ಒಗ್ಗರಣೆ ಅನ್ನಕ್ಕೆ, ಪಲ್ಯಗಳಿಗೆ ಎಲ್ಲದಕ್ಕೂ ಒಂದು ಬೆಸ್ಟ್ ಖಾರ ಅಂತಂದ್ರೆ ಅದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಅಂದ್ರೆ ತಪ್ಪಾಗಂಗಿಲ್ಲ. ನಿಮಗೆ ಕೈಲೇ ಕುಡಿಸೋದು ಒಲ್ಲೆ ಆತು ಅಂದ್ರೆ ನೀವು ಮಿಕ್ಸರ್ ಜಾರ್ದಾಗ ಹಾಕಿ ಬರೋಬ್ಬರಿ ಆಗಿದ್ರೆ ಒಮ್ಮೆ ಉಲ್ಟಾನ ಮಾಡ್ಕೊಂಡ್ರೆ ಮುಗಿದೊಕ್ಕೈತ್ರಿ. ಆಮೇಲೆ ತ ಮೆಣಸಿನ್ಕಾಯಿ ಹುರಿಗೋದು ಎಲ್ಲ ಚಲೋ ಹೊತ್ತಂಗೆ ನೀವು ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಹುರಿರಿ, ಬರೋಬ್ಬರಿಯಾಗಿ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಖಾರ ನಿಮಗೆ ಸಿಗ್ತೈತಿ. ವರ್ಷ ಗಂಟ್ಲೆ ನೀವು ಇಟ್ಕೊಂಡು ಇದನ್ನು ಎಂಜಾಯ್ ಮಾಡ್ಬೋದು. ಅಂದ್ರೆ ಅಡುಗೆಗೆ ಹಾಕಿ ಟೇಸ್ಟ್ ನೋಡ್ಬೋದು ರೀ, ಚಲೋ ಹೊತ್ತಂಗೆ ಆಗ್ತೈತಿ. ಆಮೇಲೆ ಕೈ ಅದು ಉರಿಯಾಕತ್ತು ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಮೊಸರು ಹಾಲು ಹಚ್ರಿ, ಬರೋಬ್ಬರಿ ಆಗಿಬಿಡ್ತಾವೆ. ಚಲೋ ಹೊತ್ತಂಗೆ ಖಾರ ಮಾಡ್ರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.